ಟೋನು ರೆಡಿ ಇದೆಯಾ ನೋಡ್ಬೋದಾ ಟೋನು?
ಟ್ಯೂನ್ ಆ್ಯಕ್ಚುಲಿ ರಿವೀಲ್ ಮಾಡೋಂಗಿಲ್ಲ, ನಾಳೆ ಬನ್ನಿ ರಿವೀಲ್ ಮಾಡ್ತೀನಿ.
ಹಾಂ ಓಕೆ ಬ್ರೋ, ಆಯಿತು.
ನಿಮಗೆ ತ್ರೀ ತರ್ಟಿಗೆ ಶಾರ್ಪ್ ಟೈಮ್ ಇಲ್ಲಿ ಇರಬೇಕಾಗತ್ತೆ. ಸೊ ತ್ರೀ ತರ್ಟಿಗೆ ಬಂದರೆ ಇಲ್ಲಿಂದ ಲಾಂಚ್ ಆಗಿದೆ. ಸೊ ಇಲ್ಲಿಂದ ಲಾಂಚ್ ಆಗಿ ಬೆಟ್ಟಕ್ಕೆ ಹೋಗಿ ಒಂದು ಶಾರ್ಟ್ ರೈಡ್ ಮುಗಿಸ್ಕೊಂಡು ವಾಪಸ್ ಬಂದು ಸಿಕ್ಸ್ ಓ ಕ್ಲಾಕ್ ಒಂದು ಫೈವ್ ತರ್ಟಿ ಆಗುತ್ತೆ.
ಹಾಂ ಬ್ರೋ,
ಸಿಕ್ಸ್ ಓ ಕ್ಲಾಕಿಗೆ ಇಲ್ಲೊಂದು ಸ್ಟೇಜ್ ಬರುತ್ತೆ.
ಹಾಂ
ಸ್ಟೇಜ್
ಫಸ್ಟು ಇದು ಈ ಈವೆಂಟ್ ಆಗ್ಬಿಡ್ಲಿ, ಮಂಡೇ ಟಿಯೋನೋ ಕೊಡ್ತೀನಿ, ಆಮೇಲೆ R S four five seven ಕೊಡ್ತೀನಿ, ಎರಡೂ ರಿವ್ಯೂ ಮಾಡಿ. ಯಾರು ಗುರು ಇವರು, ಯಾರ ಕಾರು ಗುರು ಇದು? ಹೋಗ್ಬೋದಾ? ವಾ ಎಲ್ಲ. ಹಲೋ ಗಾಯ್ಸ್, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನು ವಿಡಿಯೋ ಅಂದರೆ, ಅಪ್ರಿಲಾ ಶೋರೂಮ್ ಅವರು ಬ್ರೋ ಬನ್ನಿ, ಇವತ್ತು ಒಂದು ಮೀಟಿಂಗ್ ಇದೆ, ನಾಳೆ ಒಂದು ರೈಡ್ ಇತ್ತು ಅಪ್ರಿಲಾ ಶೋರೂಮ್ ಕಡೆಯಿಂದ. ಸೊ ಅದಕ್ಕೆ ಅದ್ರ ಬಗ್ಗೆ ಮಾತಾಡಬೇಕು, ಬನ್ನಿ ಬ್ರೋ ಅಂತ ಟೆಕ್ಸ್ಟ್ ಮಾಡಿದರು. ಸೊ ಅದಕ್ಕೆ ನಾನಿವಾಗ ಹೋಗ್ತಾಯಿದ್ದೀನಿ. ಏನು ಮೀಟಿಂಗು, ಏನು ಮಾತಾಡ್ತೀವಿ ಅಂತ ಎಲ್ಲ ಹೇಳ್ತೀನಿ, ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಆಮೇಲೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವಾಗ ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ. ನಿನ್ನೆ ಎಷ್ಟು ಚೆನ್ನಾಗಿ ಕಂಟೆಂಟ್ ಆಗಿತ್ತು ಗೊತ್ತಾ ಗಾಯ್ಸ್, ಅಪ್ರಿಲಾದು ಟೆಸ್ಟ್ ಡ್ರೈವ್ ಮಾಡಿದ ವೀಡಿಯೋ ಮಾತ್ರ ಸೂಪರಾಗಿ ಬಂದಿತ್ತು. ನೋಡಿದ್ರೆ ಮೈಕ್ ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ಏನೂ ಕೇಳಿಸಿಲ್ಲ, ನಿಜ ಫುಲ್ ಬೇಜಾರಾಗೋಯ್ತು ಅಂದ್ಕೊಳ್ಳಿ. ಓ ತಾರ್ ರಾಕ್ಸ್ ತಮಿಳ್ನಾಡಿಂದ ಬಂದೈತೆ ತಾರ್ ರಾಕ್ಸ್ ನೋಡಿ guys, five doors car, sorry Thar. Police ಯಾಕೆ ಹಿಂಗೆ ಕಳಿಸ್ತವ್ರೆ? ಕಾರ್ ಮಾತ್ರನಾ, ಬೈಕ್ ಹೋಗ್ಬೋದಾ? ವಾ ಎಲ್ಲ ಎಲ್ಲರನ್ನೂ ಈ ಕಡೆಯಿಂದನೇ ಕಳಿಸ್ತವ್ರೆ. ಬಿಡಿ, ಬೇರೆ ಕಡೆಯಿಂದ ಹೋಗೋದು, ಏನು ಅದೊಂದೇ ರೋಡ್ ಇರೋದಾ ನಮಗೆ? ಹ್ಞೂ ಬನ್ನಿ ಈ ಕಡೆಯಿಂದ ಹೋಗೋದ, ಆ ಕಡೆ ಇಲ್ಲ ಅಂದರೆ ಈ ಕಡೆ ಅಷ್ಟೇ, ಏನಂತೀರ?
ಅಷ್ಟೇ.
ಬೇಕು ಅನ್ಕೊಳ್ಳಿ, ಅದಕ್ಕೆ ಎಲ್ಲ ಪೊಲೀಸು ಕಳಿಸ್ತವ್ರೆ. ಎಲ್ಲ ರೋಡ್ನು ಕ್ಲಿಯರ್ ಮಾಡ್ತವ್ರೆ ಗೈಸ್. ಹಿಂದೆ ಯಾರೋ ಬರ್ತವ್ರೆ, ಯಾರು ಬರ್ತವ್ರೆ, ಯಾರ್ದು ಯಾರು ಬರ್ತಿರ್ಬೋದು? ನಿಲ್ಸಿದ್ರೆ ಮಕ್ಕೊಳಿತಾನೆ ಪೊಲೀಸು, ಬೇಗ ಹೋಗು ಹೋಗು ಅಂತ ಬೇರೆ ಹೇಳೋನೆ. ಏನೆಲ್ಲ ರೆಡ್ ರೆಡ್ ಅಂತ ನಿಲ್ಸವ್ರೆ. ಏನಾಗ್ತಿರ್ಬೋದು ನಮ್ಮ ಮೈಸೂರಲ್ಲಿ? ಯಾರು ಗುರು ಇವರು, ಯಾರ ಕಾರು ಗುರು ಇದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಚೇಸ್ ಮಾಡ್ಕೊಂಡೋಗ್ಲಾ? ಬೇಡ ಸುಮ್ಮನೆ, ಆಮೇಲೆ ಹಿಡ್ಗಿಡ್ಕೊಬಿಟ್ರೆ ನನ್ನ.
ಮೀಟರ್ ಬೇಕು, ಮೀಟರ್ ಮೀಟರ್.
ಗೈಸ್ ನೋಡಿ, ಆಚೆ ಹೊಸ ಅಡ್ವೆಂಚರ್ ತ್ರೀ ನೈಂಟಿ ಎಲ್ಲ ನಿಲ್ಸೋರೆ. ಬನ್ನಿ, ಬರ್ಬೇಕಾದ್ರೆ ಹಂಗೆ ನೋಡ್ಕೊಂಡು ಬರೋಣ, ಆದರೆ ಬೇಗ ಬಂದರೆ. ಇವಾಗಲೂ ವಾಯ್ಸ್ ರೆಕಾರ್ಡ್ ಆಯ್ತಾಯ್ತಾ ಇಲ್ವೋ, ಒಂದೊಂದು ವೀಡಿಯೋ ಮಾಡಿದಾಗಲೂ ಚೆಕ್ ಮಾಡ್ತಿರ್ತೀನಿ ಅಂದ್ಕೊಳ್ಳಿ. ಫೋನ್ ತೆಗ್ದು ತೆಗ್ದು ಎಲ್ಲಿ ವಾಯ್ಸ್ ಕೇಳಿಸ್ತೈತಾ ಇಲ್ವಾ, ಕೇಳಿಸ್ತೈತಾ ಇಲ್ವಾ ಅಂತ.
ಅದ್ ನಿನ್ ಕರ್ತವ್ಯ ನೀನ್ ಮಾಡಯ್ಯ, ಇಲ್ಲಾಂದ್ರೆ ಕೂಲಿ ಕೆಲ್ಸಕ್ಕೆ ಹೋಗು.
A few moments later.
So guys, ಇವಾಗ ಅಪ್ರಿಲಾ ಶೋರೂಮ್ಗೆ ಬಂದೆ. ಸೊ ನಾಳೆ ರೈಡ್ ಬಗ್ಗೆ ಡೀಟೇಲ್ಸ್ ಹೇಳ್ತಾರೆ ನೋಡಿ, ನೀವು ಬರೋಂಗಿದ್ರೆ ಕೇಳಿಸ್ಕೊಳ್ಳಿ ಗೈಸ್.
ಸೊ ಇದು ಆ್ಯಕ್ಚುಲಿ ರೈಡ್ ಬಂದು Tuono four five seven ಲಾಂಚ್ದು, ಓಕೆನಾ? ಸೊ ತರ್ಟೀನ್ತ್ ಸಂಡೇ. ಸೊ ನಿಮಗೆ ತ್ರೀ ತರ್ಟಿಗೆ ಶಾರ್ಪ್ ಟೈಮ್ ಇಲ್ಲಿ ಇರಬೇಕಾಗುತ್ತೆ. ಸೊ ತ್ರೀ ತರ್ಟಿಗೆ ಬಂದರೆ ಇಲ್ಲಿಂದ ಲಾಂಚ್ ಆಗುತ್ತೆ. ಸೊ ಇಲ್ಲಿಂದ ಲಾಂಚ್ ಆಗಿ ಬೆಟ್ಟಕ್ಕೆ ಹೋಗಿ ಒಂದು ಶಾರ್ಟ್ ರೈಡ್ ಮುಗಿಸ್ಕೊಂಡು ವಾಪಸ್ ಬಂದು ಸಿಕ್ಸ್ ಓ ಕ್ಲಾಕ್ ಒಂದು ಫೈವ್ ತರ್ಟಿ ಆಗುತ್ತೆ.
ಹಾಂ ಬ್ರೋ,
ಸಿಕ್ಸ್ ಓ ಕ್ಲಾಕಿಗೆ ಇಲ್ಲೊಂದು ಸ್ಟೇಜ್ ಬರುತ್ತೆ.
ಹಾಂ
ಸ್ಟೇಜ್ ಬಂದಾಗ ಇಲ್ಲೊಂದು ಲಾಂಚ್ ಮಾಡ್ತಾ ಇದೀವಿ.
ಹಾಂ ಬ್ರೋ,
ಸೊ ಲಾಂಚ್ ಮಾಡಾದ್ಮೇಲೆ ಒಂದು ಸ್ನ್ಯಾಕ್ಸ್ ಇರುತ್ತೆ.
ಹಾಂ bro,
So Tuono four five seven ಯಾರೇ ಲಾಂಚ್ ಮಾಡೋದಕ್ಕೆ ಕಸ್ಟಮರ್ಸ್ ಯಾರೇ ಬಂದ್ರು all are welcome, ಓಕೆನಾ?
okay bro. Tuono ready ಇದೆಯಾ, ನೋಡ್ಬೋದಾ ಟೋನು?
ಟ್ಯೂನು ಆ್ಯಕ್ಚುಲಿ ರಿವೀಲ್ ಮಾಡೋಂಗಿಲ್ಲ, ನಾಳೆ ಬನ್ನಿ ರಿವೀಲ್ ಮಾಡ್ತೀನಿ, ಓಕೆನಾ?
ಹಾಂ ಓಕೆ ಬ್ರೋ, ಆಯಿತು. ಎಲ್ಲರೂ ಅಲೋ ಅಲೋ ಮಾಡ್ತೀರಲ್ವಾ?
ಎಲ್ಲರನ್ನೂ ಅಲೋ ಮಾಡ್ತೀವಿ, ಪ್ರಾಬ್ಲಮೇ ಇಲ್ಲ.
ಓಕೆ ಬ್ರೋ.
ಮೋಟೋ ರೋಡ್ಸಿಂದ ಬರ್ತಾ ಇದ್ದಾರೆ, ಎಚ್ ಆರ್ ಝೆಡ್ಡಿಂದ ಬರ್ತಾ ಇದ್ದಾರೆ, ಆಮೇಲೆ ಪ್ರೀಮಿಯರ್ ಶೋರೂಮಿಂದನೂ ಸ್ವಲ್ಪ ಜನ ಬರ್ತಾ ಇದ್ದಾರೆ.
ಹಾಂ ಬ್ರೋ, ಹಾಂ ಬ್ರೋ, ಹಾಂ ಬ್ರೋ, ಓಕೆ ಬ್ರೋ,
ಸೊ ಎಲ್ಲರೂ ಬರಲಿ, ಪ್ರಾಬ್ಲಮ್ ಇಲ್ಲ. ಗಾಡಿ ನೋಡಲಿ, ಇಂಥವ್ರೆ ಅಂಥವ್ರೆ ಅಂತ ಏನಿಲ್ಲ. ಗಾಡಿ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಇರೋರಿಗೆ ಎಜುಕೇಟೆಡ್ ಮಾಡ್ಕೊಡ್ತೀನಿ ನಾನು, ಏನಿದೆ ನೋಡಿ.
ಓಕೆ ಬ್ರೋ, ಆಯಿತು. Thank you, bye bro. Guys, ಅವ್ರು ಹೇಳಿದ್ದು ಕೇಳಿಸ್ಕೊಂಡ್ರಿ ಅಲ್ವಾ? ಸೊ ಇವತ್ತು ವೀಡಿಯೋನ ಈ ವಿಡಿಯೋನ ಇವತ್ತೇ ಪೋಸ್ಟ್ ಮಾಡ್ತೀನಿ. ಸೊ ಆದಷ್ಟು ಎಲ್ಲ ಬರೋಕ್ಕೆ ಟ್ರೈ ಮಾಡಿ. ಸೊ ಯಾರೇ ಬರೋದಿದ್ರು ನನಗೊಂದ್ಸರಿ ಡಿ ಎಮ್ ಮಾಡಿ ಗೈಸ್, ಯಾಕಂದರೆ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು ಈ ಥರ ನನ್ನ ಕಡೆಯಿಂದನೂ ಒಬ್ಬರು ಇಬ್ಬರು ಮೂರು ಜನ ಬರ್ತಾರೆ ಅಂತ. ಸೊ ಅದಕ್ಕೆ ಯಾರಾದರೂ ಬರೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನನಗೆ ಡಿ ಎಮ್ ಮಾಡಿ guys.
Okay okay okay.
Next videos ಬರ್ತಾ ಇರ್ತದೆ ನೋಡ್ಕೊಳ್ಳಿ. ಅಪ್ರಿಲಾ ಶೋರೂಮ್ ಅವ್ರಿಗೆ ಕೊಲ್ಯಾಬ್ ಆಗಿರೋದು. ಇವಾಗ ಹೇಳಿದ್ದಾರೆ ಫಸ್ಟು ಇದು ಈ ಈವೆಂಟ್ ಆಗ್ಬಿಡ್ಲಿ, ಮಂಡೇ ಟಿಯೋನೋ ಕೊಡ್ತೀನಿ, ಆಮೇಲೆ R S four five seven ಕೊಡ್ತೀನಿ, ಎರಡೂ ರಿವ್ಯೂ ಮಾಡಿ. ಆಮೇಲೆ ಶೋರೂಮ್ ಬಂದಾಗ ರೀಲ್ಸ್ ಮಾಡಿ, ಯಾವ್ದಾರ ಹೊಸದು ಗಾಡಿ ಬಂದಾಗ ಅಂತ ಎಲ್ಲ ಹೇಳೋರೆ, ಮಾಡಿಕೊಡೋಣ ಗೈಸ್. ನೀವು ಸಪೋರ್ಟ್ ಮಾಡಿ ಗೈಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ ಇನ್ಮೇಲೆ. ಸೊ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾಯಿನಿ. Bye guys, love you all.